ತಾಲೂಕು ಪಂಚಾಯತ್ ಸಭಾಂಗಣ ಕಾರ್ಕಳದಲ್ಲಿ ನಡೆದ ಪ್ರಕೃತಿ ವಿಕೋಪ ಕುರಿತು ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಶಾಸಕ ಸುನಿಲ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಇಂದು ಸಭೆ ನಡೆಯಿತು. ಪ್ರಾಕೃತಿಕ ವಿಕೋಪಕ್ಕೆ KARKALA ಕ್ಷೇತ್ರದಲ್ಲಿ ಅನಾಹುತ ಸಂಭವಿಸದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸುವಂತೆ ಹಾಗೂ ಎಲ್ಲಾ ಇಲಾಖೆಗಳು ಕೂಡ ಜವಾಬ್ದಾರಿಯನ್ನು ವಹಿಸಿ ಕಾರ್ಯವನ್ನು ನಿರ್ವಹಿಸಬೇಕು ಎಂದು ಶಾಸಕ ಸುನಿಲ್ ಕುಮಾರ್ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ.
ಪ್ರಾಕೃತಿಕ ವಿಕೋಪದ ಹಿನ್ನೆಲೆಯಲ್ಲಿ ಈಗಾಗಲೇ ಇದನ್ನ ನಮ್ಗೆ ಯಾರಿಗೂ ಹೊಸ ಕಾರ್ಯ ಏನಲ್ಲ, ಕಳೆದ ಹಲವಾರು ವರ್ಷಗಳಿಂದ ಈ ಚಟುವಟಿಕೆಯನ್ನ ಮಾಡ್ತಾ ಇರುವಂಥವ್ರು ಮತ್ತು ಇದನ್ನ ಯಾವ ರೀತಿ ಸಂದರ್ಭಕ್ಕನುಸಾರವಾಗಿ ಇದನ್ನ ಎದುರಿಸಬೇಕು ಅನ್ನುವಂಥ ಸಾಕಷ್ಟು ಸಂಗತಿಗಳು ನಮಗೆ ಗೊತ್ತಿರೋ ವಿಷಯನೇ. ಇದನ್ನ ಅನುಭವವನ್ನ ಇಟ್ಕೊಂಡು ಇದನ್ನ ಮುಂದುವರಿಸಬೇಕಾಗಿರುವಂಥದ್ದು ಈ ಮುಂದಿನ 3 ತಿಂಗಳ ಚಾಲೆಂಜ್ ನಮಗೆ. ನಾನು ಎಲ್ಲ ಅಧಿಕಾರಿಗಳಿಗೆ ವಿನಂತಿ ಮಾಡೋದು, ನಮ್ಮ ಜಾಗೃತೆ ಇಲ್ಲದೆ ಏನೋ ಒಂದು ಅನಾಹುತ ಆಯಿತು ಅನ್ನುವಂಥದ್ದು ಮುಂದಿನ 3 ತಿಂಗಳಲ್ಲಿ ಎಲ್ಲೂ ಕೂಡ ನಮ್ಮ ತಾಲೂಕಲ್ಲಿ ಘಟನೆಗಳಾಗಬಾರ್ದು. ಒಂದು ಸಣ್ಣ ಘಟನೆಯಿಂದ ಹಿಡಿದು ದೊಡ್ಡ ಘಟನೆಯ ತನಕ ಸ್ವಲ್ಪ ಎಚ್ಚರಿಕೆ ತಗೊಂಡಿದ್ರೆ ಆ ಘಟನೆ ತಪ್ಪಿಸ್ಬೋದಿತ್ತು ಅಂತೇಳಿ ಆಮೇಲೆ ನಾವು ಅನ್ಕೊಳ್ಳೋದು ಬೇಡ. ಆ ರೀತಿ ಎಲ್ಲ ಅಧಿಕಾರಿಗಳು ಇದನ್ನ ಸ್ವಲ್ಪ ಎಚ್ಚರಿಕೆ ತಗೊಂಡು ಇದನ್ನ ವಹಿಸ್ಕೊಳ್ಬೇಕಾಗಿರುವಂಥದ್ದು ಮಾಡಬೇಕು ಅಂತ ನಾನು ವಿನಂತಿಸ್ತೇನೆ. ಎರಡನೇದು, ನಾನು ತುಂಬಾ ಸರಿ ಬರೀ ಪ್ರಾಕೃತಿಕ ವಿಕೋಪ ಮಾತ್ರ ಅಲ್ಲ, ತುಂಬಾ ಸರಿ ನಮ್ಮ ಸರ್ಕಾರಿ ಅಧಿಕಾರಿಗಳ ಕೆಲಸ ಹೆಂಗೆ ಅಂತಂದ್ರೆ, ಇದು ನಮ್ದಲ್ಲ ಅಂತೇಳಿ ಬೇರೆ ಇಲಾಖೆಗೆ ಟ್ರಾನ್ಸ್ಫರ್ ಮಾಡುವಂತ ಸ್ವಭಾವ ನಮ್ದು ಜಾಸ್ತಿ. ಈಗ ರಸ್ತೆ ಸರಿ ಇಲ್ಲ ಅಂತಂದ್ರೆ ಅದು ಪೈಪ್ಲೈನ್ ಕಾರಣಕ್ಕೆ ಅಂತ ಅನ್ನೋದು, ಇಲ್ಲ ಅಂತಂದ್ರೆ ಅದು ಮೆಸ್ಕಾಂ ಕಾರಣಕ್ಕೆ ಅಂತ ಹೇಳ್ಬಿಡೋದು, ಈ ತರ ಇನ್ನೊಂದು ಇಲಾಖೆಗೆ ಅದನ್ನ ಟ್ರಾನ್ಸ್ಫರ್ ಮಾಡುವಂತ ಸ್ವಭಾವಗಳು ನಮ್ಮ ಹತ್ರ ಜಾಸ್ತಿ ಇದೆ. ಈ ತರದ ವಿಷಯಗಳು ಬಂದಾಗ ನಾವು ಒಟ್ಟಾಗಿರ್ಬೇಕು, ಒಟ್ಟಾಗಿ ಇದನ್ನ ಕೆಲಸ ಮಾಡಬೇಕು, ಒಂದು ಇಲಾಖೆಯಿಂದ ಇಲಾಖೆಗೆ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್. ಹಾಗಾಗಿ ಜವಾಬ್ದಾರಿಯನ್ನ ಇನ್ನೊಂದು ಇಲಾಖೆಗೆ ವರ್ಗಾವಣೆ ಮಾಡಬೇಡಿ, ಸಮಸ್ಯೆಯನ್ನ ಇನ್ನೊಂದು ಇಲಾಖೆಗೆ ಅದನ್ನ ಸಾಗಾಣಿಕೆ ಮಾಡಬೇಡಿ. ನೀವಿಬ್ರು ಒಟ್ಟಿಗೆ ಮಾತಾಡಿಕೊಂಡು ಇದನ್ನ ಸಾಲ್ವ್ ಮಾಡಬೇಕಾಗಿರುವಂಥದ್ದು ಬಹಳ ಅಗತ್ಯ ಇದೆ.